ಇದೇನಪ್ಪ ಈ ರೀತಿ ರೆಡಿ ಆಗಿದ್ದಾರೆ ಅಂತ ಅನ್ಕೊತಾ ಇದ್ದೀರಾ? ಹಲೋ ಎಲ್ರಿಗೂ ಗುಡ್ ಮಾರ್ನಿಂಗ್. ನಾನಿವತ್ತು ಬೆಳಗ್ಗೆಯಿಂದನೇ ವ್ಲಾಗ್ನ ಶುರು ಮಾಡ್ಕೊಂಡಿದ್ದೀನಿ. ಅಂದರೆ ಟೈಮ್ ಬಂದು ಹನ್ನೊಂದು ಗಂಟೆ ಆಗಿದೆ. ಆಲ್ರೆಡಿ ವಿಡಿಯೋ ಶೂಟ್ ಮಾಡ್ಕೊತಾ ಇದ್ದೀನಿ. ಇದೇನಪ್ಪ ಈ ರೀತಿ ರೆಡಿ ಆಗಿದ್ದಾರೆ ಅಂತ ಅನ್ಕೊತಾ ಇದ್ದೀರಾ? ಸ್ವಲ್ಪ ಹೊರಗಡೆ ಹೋಗೋದಿತ್ತು, ಇಲ್ಲೇ ಸ್ವಲ್ಪ ಫಂಕ್ಷನ್ ಇತ್ತು, ಹಾಗಾಗಿ ರೆಡಿ ಆಗಿದ್ದೀನಿ. ನಾನು, ಅಮ್ಮ ಮತ್ತು ಪಾಪು ಎಲ್ಲರೂ ಹೋಗ್ಬಿಟ್ಟು ಬರೋದಷ್ಟೇ ಅಲ್ವಾ, ಹಾಗಾಗಿ ಹೋಗಿ ಬರೋಣ ಅಂತ ಅಂದ್ಕೊಂಡಿದ್ದೀವಿ.
ಅದಕ್ಕಿಂತ ಮುಂಚೆ ನಾನು ನಿನ್ನೆ ನೈಟ್ ಒಂದು ಡಿಟಾಕ್ಸ್ ಡ್ರಿಂಕ್ಸ್ ಮಾಡ್ಕೊಂಡಿದ್ದೆ. ಸೊ ಅದನ್ನು ನೋಡ್ಕೊಂಡು ಬರೋಣ ಬನ್ನಿ. ಸದ್ಯಕ್ಕೆ ಟ್ರೆಂಡಿಂಗಲ್ಲಿರೋದು ಎ ಬಿ ಸಿ ಜ್ಯೂಸ್ ಅಲ್ವಾ, ಅಂದರೆ ಆ್ಯಪಲ್ಲು, ಬೀಟ್ರೂಟು ಮತ್ತು ಕ್ಯಾರೆಟು ಅದನ್ನು ಮಿಕ್ಸ್ ಮಾಡಿಕೊಂಡು ಅದನ್ನು ತೊಗೊಂಡ್ರೆ ಸ್ಕಿನ್ನು, ಹೇರ್ಸು, ಟೋಟಲ್ ಬಾಡಿಗೆಲ್ಲ ಒಳ್ಳೆಯದು ಅಂತ. ಹೌದು, ಅದು ಒಳ್ಳೆಯದು. ಬಟ್ ನಾವು ಎ ಬಿ ಸಿನ ಹಂಗೆ ತಿನ್ಬೋದು, ಅಂದರೆ ಆ್ಯಪಲ್ನ ಹಾಗೆ ತಿನ್ಬೋದು, ಬೀಟ್ರೂಟ್ನು ಕೆಲವೊಬ್ಬರು ಹಾಗೆ ತಿಂತಾರೆ, ಇನ್ನು ಕ್ಯಾರೆಟ್ನಂತೂ ಎಲ್ಲರೂ ಹಾಗೆ ತಿಂತಾರೆ. ಸೊ ಇದು ಈ ಡಿಟಾಕ್ಸ್ ಡ್ರಿಂಕ್ ಯಾವ ಥರ ಅಂದರೆ, ನಾವು ಬೆಟ್ಟದ ನೆಲ್ಲಿಕಾಯಿನ ಜೊತೆಗೆ ಶುಂಠಿನ ಹಾಗೆ ಜಗ್ದು ಜಗ್ದು ತಿನ್ನೋದಕ್ಕೆ ಆಗಲ್ಲ, ಸ್ವಲ್ಪ ಏನದು ಕಹಿ ಕಹಿ ಅನಿಸುತ್ತೆ. ಹಾಗಾಗಿ ಇದ್ರದ್ದು ಡ್ರಿಂಕ್ಸ್ ಮಾಡ್ಕೊಬಿಡೋಣ ಅಂತ ನಾನಿಲ್ಲಿ ಮಾಡ್ತಾಯಿದ್ದೀನಿ. ಸ್ವಲ್ಪ ಬೆಟ್ಟದ ನೆಲ್ಲಿಕಾಯಿ, ಸ್ವಲ್ಪ ಶುಂಠಿ, ಸ್ವಲ್ಪ ಜೀರಿಗೆ ಕಾಳು, ಸ್ವಲ್ಪ ಸೋಂಪು, ಜೊತೆಗೆ ಸ್ವಲ್ಪ ಪೆಪ್ಪರ್ ತೊಗೊಂಡಿದ್ದೀನಿ. ನಮಗೆಷ್ಟು ಬೇಕೋ ಅಷ್ಟು ಕ್ವಾಂಟಿಟಿಯಲ್ಲಿ. ಈ ಮೂರನ್ನು ಸ್ವಲ್ಪ ಜಜ್ಜಿದ್ದೀನಿ. ಏನಕ್ಕೆ ಜಜ್ಜಿದ್ದೀನಿ ಅಂದರೆ ಇಲ್ಲಿ ಅದ್ರದ್ದು ರಸ ಬೇಗ ಬಿಡಲಿ ಅಂತ ಜಜ್ಕೊಂಡು ನನಗೆ ಎಷ್ಟು ಕ್ವಾಂಟಿಟಿಯಲ್ಲಿ ಬೇಕೋ ಅಷ್ಟು ನೀರು ಹಾಕ್ಕೊಂಡು ನಾನಿಲ್ಲಿ ಬಾಯ್ಲ್ ಮಾಡ್ಕೋತಾ ಇದ್ದೀನಿ. ಬೆಟ್ಟದ ನೆಲ್ಲಿಕಾಯಿ, ಶುಂಠಿ ಎಷ್ಟು ಒಳ್ಳೆಯದು ಅಂದರೆ ಬಾಡಿಗೆ, ಟೋಟಲ್ ಫುಲ್ಲು ಓವರಾಲ್ ಹೆಲ್ತಿಗೆ, ಸ್ಕಿನ್ನಿಗೂ ಒಳ್ಳೆಯದು, ಹೇರ್ಸಿಗೂ ಒಳ್ಳೆಯದು, ಜೊತೆಗೆ ಇಮ್ಯುನಿಟಿ ಸಿಸ್ಟಮ್ನ ಬೂಸ್ಟ್ ಮಾಡುತ್ತೆ, ಜೊತೆಗೆ ಜೀರ್ಣಶಕ್ತಿನ ಇಂಪ್ರೂವ್ ಮಾಡುತ್ತೆ, ಜೊತೆಗೆ ಏನಾದರೂ ಗ್ಯಾಸ್ಟ್ರಿಕ್ಕು ಅಜೀರ್ಣತೆ ಇದ್ದರೆ ಅದನ್ನು ಕೂಡ ಇದು ಕಂಟ್ರೋಲ್ ಮಾಡುತ್ತೆ. ಹಾಗಾಗಿ ಈ ಜ್ಯೂಸನ್ನ ನಾವು ರೆಗ್ಯುಲರಾಗಿ ತೊಗೋಬೋದು, every evening or every night ತೊಗೋಬೋದು. ನಾನಿಲ್ಲಿ ಇದು ಕ್ಯೂಬ್ಸ್ ಥರ ಮಾಡ್ಕೋತಿದ್ದೀನಿ, ಅಂದರೆ ಸೇಮ್ ಸ್ಟೋರು ಫ್ರೀಝರಲ್ಲಿ ಸ್ಟೋರ್ ಮಾಡಿಟ್ಕೊಂಡು ಸಂಜೆ ಅದನ್ನು ಕ್ಯೂಬ್ಸ್ ಥರ ಬಿಸಿನೀರಿಗೆ ಹಾಕ್ಕೊಂಡು ಕುಡಿಯೋದು ಈಸಿ ಆಗುತ್ತಲ್ವ, ಅದೇ ಥರ ಒಂದು ಡ್ರಿಂಕ್ಸ್ನ ಮಾಡ್ಕೋತಾ ಇದ್ದೀನಿ. ನಿಜವಾಗ್ಲೂ ಟ್ರೈ ಮಾಡಿ. ಆ್ಯಂಡ್ ಬೆಲ್ಲಿ ಫ್ಯಾಟ್ನು ಕೂಡ ಕರಗಿಸ್ಬೋದು, ಹೊಟ್ಟೆ ಕೂಡ ಕರಗಿಸ್ಬೋದು, ಎಲ್ಲದಕ್ಕೂ ಒಂಥರ ಸೂಪರ್ ರೆಮಿಡಿ ಥರ ವರ್ಕ್ ಆಗುತ್ತೆ ಇದು.
ಹೇಗೆ ಕಾಣ್ತಾ ಇದೆ ಡ್ರೆಸ್ಸು? ಇದು ನಾನು ಲಾಸ್ಟ್ ವರ್ಷ ಗಣೇಶ ಹಬ್ಬಕ್ಕೆ ತೊಗೊಂಡಿದ್ದು, ಚೆನ್ನಾಗಿದೆ, ಬಟ್ ಲೆಂತ್ ಜಾಸ್ತಿ ಆಯಿತು. ಹೇರ್ ಸ್ಟೈಲ್ ಹೇಗಿದೆ ಅಂತ ನೋಡಿ, ಚೆನ್ನಾಗಿ ಕಾಣಿಸ್ತಾ ಇದೆ ತಾನೇ ಹೇರ್ ಸ್ಟೈಲು. ಹೇರ್ ಸ್ಟೈಲ್ ಈ ರೀತಿ ಮಾಡ್ಕೊಂಡಿದ್ದೀನಿ. ಅಂದರೆ ಇದು ಸ್ವಲ್ಪ ಮೇಲೆ ಎತ್ತಿ ಹಾಕಿ ಇಲ್ಲಿಂದ ಈ ಥರ ಸಾಗರ್ ಜಡೆ ಥರ ಬರುತ್ತಲ್ಲ, ಆ ರೀತಿ ಹೇರ್ ಸ್ಟೈಲ್ ಮಾಡ್ಕೊಂಡಿದ್ದೀನಿ.
ಇನ್ನು ನಾನು, ಅಮ್ಮ, ಪಾಪು ಎಲ್ಲ ರೆಡಿಯಾಗಿ ಹೊರಟು. ಬಟ್ ನಾವು ಹೊರಡೋ ಟೈಮಲ್ಲಿ ಸ್ವಲ್ಪ ಮಳೆ ಬರ್ತಾಯಿತ್ತು, ಅಂದರೆ ಹನಿ ಹನಿ ಬರ್ತಾಯಿತ್ತು ಅಷ್ಟೇ, ಜೋರಾಗಿ ಏನು ಬರ್ತಾ ಇರಲಿಲ್ಲ. ಬಟ್ ಆದರೂ ಕೂಡ ಸ್ವಲ್ಪ ದೂರನೇ ಅಲ್ವಾ ಅಂತ ಹೊರಟು. ಇದ್ರದ್ದು ಗೆಟ್ ರೆಡಿ ವಿತ್ ಮೀನಾ ಮಾಡ್ಕೊಳ್ಳೋಣ ಅಂತಿದ್ದೆ, ಬಟ್ ನಿಜವಾಗ್ಲೂ ಟೈಮೇ ಸಾಲಲ್ಲ. ಎಲ್ಲಾದರೂ ಹೊರಡಬೇಕಂದ್ರೆ ಈ ಟೈಮು ಬೇಗ ಬೇಗ ಓಡುತ್ತೆ. ಇನ್ನು ನಾವು ರೆಡಿಯಾಗಿ ಪಾಪುನೆಲ್ಲ ರೆಡಿ ಮಾಡೋ ಅಷ್ಟರಲ್ಲಿ ಟೈಮ್ ಅಂತೂ ಹಾಗೇ ಹೋಗ್ಬಿಡುತ್ತೆ.
ಎಷ್ಟಾಯ್ತಲ್ಲ, ಆಗಲೇ ಎರಡು ಗಂಟೆ ಆಗೋಗುತ್ತೆ. ನಾವು ಎರಡು ಗಂಟೆ ಎರಡೂವರೆ ಅಷ್ಟರಲ್ಲಿ ಬರ್ತೀವಿ ಅಂತ ಹೋಗಿದ್ದೋ ತಾನೇ.
ಹಾಗೆ ಬರಬೇಕಾದ್ರೆ ಸ್ವಲ್ಪ ತರಕಾರಿ ಜೊತೆಗೆ ಹಣ್ಣು, ಮನೆಗೆ ಏನೇನು ಬೇಕೋ ಐಟಮ್ಸ್ ತರೋದಿತ್ತು. ಹಾಗೆ ಸ್ವಲ್ಪ ಅಮ್ಮನೂ ಇದ್ರಲ್ಲ ಜೊತೆಗೆ ಹೋಗ್ಬಿಟ್ಟು ಬಂದು ಅದರಲ್ಲೆಲ್ಲ ವಿಡಿಯೋ ಶೂಟ್ ಮಾಡ್ಕೊಳೋದಕ್ಕಾಗಲಿಲ್ಲ. ಮನೆಗೆ ಬಂದಮೇಲೆ ವಿಡಿಯೋ ಮಾಡ್ಕೋತಾ ಇದ್ದೀನಿ. ಹಣ್ಣಂತೂ ಬೇಕೇ ಬೇಕು. ಈಗ ನಮ್ಮ ಪಾಪುಗೆ ಏನಾದರೂ ಒಂದು ಹಣ್ಣು ಕೊಡಬೇಕು, ಏನಾದರೂ ಪ್ಯೂರಿ ಥರ ಮಾಡಿಕೊಡೋದಕ್ಕೆ ಹಣ್ಣು ಬೇಕಾಗುತ್ತೆ. ಹಾಗಾಗಿ ಎಲ್ಲ ಥರನೂ ಹಣ್ಣು ತೊಗೊಬಂದಿದ್ದೀನಿ. ಮ್ಯಾಂಗೋ, ಬನಾನಾ, ಜೊತೆಗೆ ಮಸ್ಕ್ ಮೆಲಾನು, ಈ ಮರಸೇಬು, ಕಲ್ಲಂಗಡಿ ಹಣ್ಣು, ಬಾಳೆಹಣ್ಣು, ಎಲ್ಲ ಹಣ್ಣು ತೊಗೊಬಂದಿದ್ದೀನಿ. ಜೊತೆಗೆ ತರಕಾರಿ ಅಮ್ಮ ತೊಗೊಂಡ್ರು. ನನಗೆ ಅಷ್ಟಾಗಿ ತರಕಾರಿ ತೊಗೊಳಕ್ಕೆ ಬರಲ್ಲ, ಅಂದರೆ ತೊಗೋತೀನಿ, ಬಾರ್ಗಿಂಗ್ ಎಲ್ಲ ಮಾಡೋದಕ್ಕೆ ಬರಲ್ಲ, ಅದೇನು ಇದೇನು ಅಂತ ಅಮ್ಮ ತೊಗೋತಾ ಇರ್ತಾರೆ, ನಾನು ಎತ್ಕೊಂಡು ಕೊಡ್ತಾ ಇರ್ತೀನಿ. ನಂಗೆ ಸೂಪರ್ ಮಾರ್ಕೆಟಲ್ಲೆಲ್ಲ ತೊಗೊಳೋದಕ್ಕೆ ಇಷ್ಟ. ಇಲ್ಲಿ ಎಲ್ಲ ಒಂದೇ ಥರ ಮಿಕ್ಸ್ ಮಾಡ್ಕೊಂಡು ಮಿಕ್ಸ್ ಮಾಡ್ಕೊಂಡು ತೊಗೋಬೇಕಲ್ಲ. ಇನ್ನು ಹಸಿ ಕಾಳೆಲ್ಲ ತೊಗೊಬಂದಿದ್ದು, ತುಂಬ ಇಷ್ಟ ನನಗೆ ಹಸಿ ಕಾಳು ಅಂದರೆ. ಇದು ಅಲಸಂಡೆ ಕಾಳು, ಅವರೆಕಾಳು, ಜೊತೆಗೆ ಬೆಂಡೆಕಾಯಿ, ಇನ್ನು ಎಲ್ಲ ಥರ ತರಕಾರಿನೂ ತೊಗೊಬಂದು, ಅಂದರೆ ವಾರಕ್ಕೆ ಒಂದು ಸಲ ತೊಗೊಬರ್ತೀವಿ ನಾವು. If in case ಅದು ಜಾಸ್ತಿ ಆದರೆ ವಾರದ ಮೇಲೂ ಬರುತ್ತೆ, ಇಲ್ಲಾಂದರೆ ಹದಿನೈದು ದಿನಕ್ಕೆ ಒಂದು ಸಲ ತೊಗೊಬರ್ತೀವಿ. ಇಲ್ಲ ಮಧ್ಯ ಮಧ್ಯದಲ್ಲಿ ಖಾಲಿ ಆತ ಖಾಲಿ ಆತ ತೊಗೊಬರ್ತೀವಿ. ಟೋಟಲ್ ವಾರಕ್ಕೆ ಒಂದು ಸಲ ತೊಗೊಬಂದರೆ ಆ ವಾರ ಪೂರ್ತಿ ನಡೆಯುತ್ತೆ.
ಇನ್ನು ಈಗಷ್ಟೇ ಬಂದು, ಅಂದರೆ ನಾವು ಹೊರಟಿದ್ದು ಹನ್ನೊಂದು ಗಂಟೆ ಆಯಿತು, ಮನೆಗೆ ಬರೋ ಅಷ್ಟರಲ್ಲಿ ಎರಡೂವರೆ ಮೂರು ಗಂಟೆ ಆಗಿದೆ. ಇಲ್ಲೇ ಮನೆ ಹತ್ರನೇ ಇತ್ತು. ನಾವು ಏನಕ್ಕೆ ಹೋಗಿದ್ದು ಅಂತಂದರೆ ಸೀಮಂತ ಫಂಕ್ಷನ್ ಇತ್ತು ಇಲ್ಲೇ ಮನೆ ಹತ್ರ, ನಮ್ಮೂರಿನಲ್ಲೇ ಅಲ್ವಾ. ನನ್ನ ಫ್ರೆಂಡ್ಸು ಎಲ್ಲರೂ ಸಿಗ್ತಾರೆ ಅಂತ ನಾನು ಹೋಗಿದ್ದೆ. ಆಲ್ಮೋಸ್ಟ್ ನಾನು ಹೋಗೋದು ಕಡಿಮೆ, ಎಲ್ಲೂ ಹೊರಗಡೆ ಜಾಸ್ತಿ ಓಡಾಡಲ್ಲ, ಅಮ್ಮ ಹೋಗ್ತಾರೆ. ಇವತ್ತು ಹತ್ರ ಇತ್ತಲ್ಲ, ಅದಕ್ಕೆ ನಾನು ಹೋಗೋಣ ಅಂತ ಹೋಗಿ ಬಂದು ಸೀಮಂತ ಫಂಕ್ಷನ್ಗೆ ಹೋಗಿ ಬಂದು.
ಓಕೆ, ಅಷ್ಟೇ. ಈಗ ಡ್ರೆಸ್ ಎಲ್ಲ ಚೇಂಜ್ ಮಾಡಿ ಈ ಹೇರ್ಸ್ನ ಈ ಹೇರ್ ಸ್ಟೈಲ್ನೆಲ್ಲ ರಿಮೂವ್ ಮಾಡಿ ಸ್ವಲ್ಪ ಆಯಿಲ್ ಹಚ್ಕೋಬೇಕು. ನನಗೆ ಎಲ್ಲಾದರೂ ಹೊರಗಡೆ ಹೋದರೆ ತಲೆನೋವು ಬಂದ್ಬಿಡುತ್ತೆ. ಅದರಲ್ಲೂ ಕೂದಲು ಏನಾದರೂ ಹೇರ್ ಸ್ಟೈಲ್ ಜಾಸ್ತಿ ಮಾಡಿಬಿಟ್ರೆ ಇನ್ನೂ ತಲೆನೋವು ಬರುತ್ತೆ. ಹಾಗಾಗಿ ಓಕೆ, ಅದಕ್ಕಿಂತ ಮುಂಚೆ ನಾನೊಂದು ಡೀಟೇಲ್ಸ್ ಕೊಟ್ಬಿಡ್ತೀನಿ. ಅಂದರೆ ಇದೇ ಡ್ರೆಸ್ಸಲ್ಲಿ ನನ್ನ ಹೇರ್ಸು ಹಿಂದೆ ಹೇಗಿತ್ತು ಅಂತ ನಾನು ಇಲ್ಲಿ ಫೋಟೋ ಹಾಕ್ತೀನಿ ನೋಡಿ. ಬಟ್ ಈಗ ಹೇಗಾಗಿದೆ, ಇದಕ್ಕೆಲ್ಲ ಹೇಗೆ ಸಾಧ್ಯ? ನಿಮ್ಮ ಹೇರ್ಸ್ ಮೊದಲಿಂದನೂ ಹೀಗೆ ಇತ್ತಾ ಅಥವಾ ಆಮೇಲೆ ಹೀಗಾಯ್ತಾ, ನೀವು ಕೇರ್ ಮಾಡಿದ್ದಿಂದ ಆಯಿತಾ ಅಥವಾ ಆಯಿಲಿಂದ ಆಯಿತಾ, ಹೋಮ್ ರೆಮಿಡೀಸಿಂದ ಆಯಿತಾ ಅಂತ ತುಂಬ ಜನ ತುಂಬ ಥರ ಕ್ವಶನ್ಸ್ ಕೇಳಿದ್ದಾರೆ. ಅಂದರೆ ಅವ್ರವ್ರ ಸ್ಟೈಲಲ್ಲಿ ಯಾವ ರೀತಿ ಬೇಕೋ ಅವ್ರವರು ಕೇಳ್ತಾ ಇರ್ತಾರೆ. ಕೆಲವೊಬ್ಬರು ಒಳ್ಳೆ ಥರದಲ್ಲಿ ಕೇಳ್ತಾರೆ, ಇನ್ನು ಕೆಲವೊಬ್ಬರು ಓಹೋ ಆ ಥರನಾ ಅಂತ ಕೇಳ್ತಾರೆ. ಅಂದರೆ ಅವ್ರದ್ದೊಂದು ಬಿಹೇವಿಯರ್ ಅಥವಾ ಅವ್ರದ್ದೊಂದು ಹೆಂಗಿರುತ್ತೆ ಆ ರೀತಿ ಕೇಳ್ತಾರೆ. ಬಟ್ ಯಾವಾಗಲೂ ಹೇರ್ ಆಯಿಲು ಕೂಡ ತುಂಬ ಇಂಪಾರ್ಟೆಂಟ್, ಜೊತೆಗೆ ಹೇರ್ ಪ್ಯಾಕ್ಸು ತುಂಬ ಇಂಪಾರ್ಟೆಂಟ್, ಜೊತೆಗೆ ಫುಡ್ಡು, ಜೊತೆಗೆ ನಮ್ಮ ಲೈಫ್ ಸ್ಟೈಲು, ನಮ್ಮ ಒಂದು ಏನಿರುತ್ತೆ ನಮ್ಮ ಒಂದು ಜೀವನ ಶೈಲಿ ಅದನ್ನು ಕೂಡ ಕಾರಣ ಆಗುತ್ತೆ. ಹೇಳಿದ್ನಲ್ಲ, ಪ್ರತಿಯೊಂದಕ್ಕೂ ಐರನ್ನು, ನಮಗೇನೇನು ಬೇಕು, ಮ್ಯಾಗ್ನೀಷಿಯಮು, ಮತ್ತು ವಿಟಮಿನ್ಸು, ವೈಟಮಿನ್ಸು, ತರಕಾರಿ, ಹಣ್ಣು ಎಲ್ಲನೂ ತೊಗೋಬೇಕು. ಏನು ನೀವು ಹೇರ್ ಕೇರ್ ಮಾಡಿದ ಕೂಡಲೇ, ಆಯಿಲ್ ಹಚ್ಚಿದ ಕೂಡಲೇ, ಹೇರ್ ಪ್ಯಾಕ್ಸ್ ಹಚ್ಚಿದ ಕೂಡಲೇ ಎಲ್ಲನೂ ಬಂದ್ಬಿಡುತ್ತೆ ಅಂತ ಹೇಳೋದಕ್ಕಾಗಲ್ಲ. ನಾನು ಫಾಲೋ ಮಾಡೋದಿಷ್ಟೇ, ವಾರದಲ್ಲಿ ಒಂದು ಎರಡು ಸಲ, ಸಾರಿ ಮೂರು ಸಲ ಅಥವಾ ನಾಲ್ಕು ಸಲ ಆಯಿಲಿಂಗ್ ಮಾಡ್ತೀನಿ, ಜೊತೆಗೆ ಹೇರ್ ಪ್ಯಾಕ್ಸ್ ಅಪ್ಲೈ ಮಾಡ್ತೀನಿ, ಜೊತೆಗೆ ಯಾವ್ದಾದ್ರು ಟೋನರ್ ಆ ರೀತಿ ಅಪ್ಲೈ ಮಾಡ್ತೀನಿ, ಫುಡ್ ತೊಗೋತೀನಿ. ಫುಡ್ಡು ಕೆಲವೊಂದು ಸಲ ವೇರಿಯೇಷನ್ಸ್ ಆಗುತ್ತೆ, ಬಟ್ ಎಲ್ಲ ಥರ ಒಂದು ಈಕ್ವಲಾಗಿ ಮೇಂಟೈನ್ ಮಾಡ್ಕೊಳೋಕ್ಕೆ ಹೋಗ್ತೀನಿ. ಎಷ್ಟೋ ಜನದಕ್ಕೆ ನಮ್ಮ ಎಷ್ಟೋ ಜನಕ್ಕೆ ನಮ್ಮ ಹೇರ್ಸ್ ಚೆನ್ನಾಗಿದ್ದರೆ, ನಮ್ಮ ಹೇರ್ಸ್ ಉದ್ದ ಇದ್ದರೆ, ದಪ್ಪ ಇದ್ದರೆ ಅಂತ ತುಂಬ ಆಸೆಗಳಿರುತ್ತೆ. ಯಾರಿಗೆ ತಾನೇ ಆಸೆ ಇರಲ್ಲ ಹೇಳಿ? ನಮಗೂ ಕೂದಲು ಬೆಳಿಬೇಕು, ಕೂದಲು ಚೆನ್ನಾಗಿರಬೇಕು, ಸ್ಕಿನ್ ಚೆನ್ನಾಗಿರಬೇಕು, ಸ್ಕಿನ್ ಟೋನ್ ಚೆನ್ನಾಗಿರಬೇಕು, ನಾವು ಬೆಳ್ಳಗಾಗಬೇಕು, ಮತ್ತು ದೇಹದಲ್ಲಿ ಸಣ್ಣ ಇದ್ದರೆ ದಪ್ಪ ಆಗಬೇಕು, ದಪ್ಪ ಇದ್ದರೆ ಸಣ್ಣ ಆಗಬೇಕು. ಆ ರೀತಿ ಪ್ರತಿಯೊಂದರಲ್ಲೂ ಕೂಡ ಏನಾದರೂ ಒಂದು ಕೊರತೆ ಇರುತ್ತೆ, ಅದನ್ನು ಕರೆಕ್ಷನ್ ಮಾಡ್ಕೊಳಕ್ಕೆ ನಾವು ಜೀವನ ಪೂರ್ತಿ ಪ್ರಯತ್ನ ಪಡ್ತಾ ಇರ್ತೀವಿ. ಓಕೆ, ನಾನು ಫಾಲೋ ಮಾಡೋದಿಷ್ಟೇ, ರೆಗ್ಯುಲರಾಗಿ ಆಯಿಲಿಂಗ್ ಮಾಡ್ತೀನಿ, ಹೇರ್ ಪ್ಯಾಕ್ಸ್ ಮಾಡ್ತೀನಿ. ಈಗ ನಾನು ವೀಡಿಯೋ ಮಾಡ್ತಾ ಇದ್ದೀನಿ ಅಂದರೆ, ಹೇರ್ ಪ್ಯಾಕ್ಸ್ ತೋರಿಸ್ತಾ ಇದ್ದೀನಿ ಅಂದರೆ, ಹೇರ್ ಟೋನರ್ ತೋರಿಸ್ತಾ ಇದ್ದೀನಿ ಅಂದರೆ ಸ್ವತಃ ನಾನು ಅಪ್ಲೈ ಮಾಡಲೇಬೇಕಲ್ವಾ? ಅದರಿಂದನೂ ಕೂಡ ನನಗೆ ಪ್ಲಸ್ ಪಾಯಿಂಟ್ ಆಗ್ತಿದೆ, ಬೆನಿಫಿಟ್ ಸಿಗ್ತಾ ಇದೆ. ಹಾಗಾಗಿ ಇನ್ನೂ ಚೆನ್ನಾಗಿ ಸ್ವಲ್ಪ ಹೇರ್ ಕೇರ್ ಮಾಡ್ತಾ ಇದ್ದೀನಿ. ಆ್ಯಂಡ್ ನನಗಾಗಿರುವಂಥ ಎಕ್ಸ್ಪೀರಿಯನ್ಸ್, ನನ್ನ ಕೂದಲು ಇಷ್ಟು ಸಣ್ಣ ಇದ್ದಿತ್ತು, ಇಷ್ಟು ಉದ್ದ ಹೇಗಾಗಿದೆ, ಸ್ವತಃ ನಾನು ಎಕ್ಸಾಂಪಲ್ ಆಗಿ ಏನಿದೆ, ನಾನು ಏನು ಫಾಲೋ ಮಾಡಿದ್ದೀನಿ, ಟ್ರೂತು ಒಂದು ಫ್ಯಾಕ್ಟು ಅದನ್ನೇ ಹೇಳ್ತೀನಿ ನಾನು, ಬೇರೆ ಬೇರೆ ಏನೂ ಹೇಳೋದಿಲ್ಲ. ನೀವೇ ನೋಡ್ತಿರ್ಬೋದು ಮೊದಲೇ ಹೇಗಿತ್ತು, ಈಗ ಹೇಗಾಗಿದೆ. ಅದಕ್ಕೆ ನನ್ನ ಒಂದು ಲೈಫ್ ಸ್ಟೈಲ್ ಹೇಗಿತ್ತು ಆ್ಯಂಡ್ ಕೇರ್ ಹೇಗಿತ್ತು ಅದನ್ನು ನಾನು ತೋರಿಸ್ತಾ ಇದ್ದೀನಿ. ಇದಿಷ್ಟು ಡೀಟೇಲ್ಸ್ ಕೊಡಬೇಕಾಗಿತ್ತು, ಕೊಟ್ಟಿದ್ದೀನಿ. ಓಕೆ.
ಈಗ ನಮ್ಮ ಪುಟಾಣಿಗೆ ಸ್ವಲ್ಪ ಏನಾದರೂ ಸ್ಪೆಷಲಾಗಿ ಮಾಡ್ಕೊಡೋಣ ಅಂತ ಮಾಡ್ಕೊಡ್ತಾ ಇದ್ದೀನಿ. ಅಲ್ಲಿ ನಾವಂತೂ ತಿನ್ಕೊಂಡು ಬಂದು ಅವನಂತೂ ಸರಿಯಾಗಿ ತಿನ್ಸೋಕ್ಕಾಗಲಿಲ್ಲ. ಇಲ್ಲಿ ನಾನು ಸ್ವಲ್ಪ ರವೆ ಜೊತೆಗೆ ಶಾವಿಗೆ ತೊಗೊಂಡಿದ್ದೀನಿ. ಚೆನ್ನಾಗಿ ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲಿ ಹುರ್ಕೋತಾ ಇದ್ದೀನಿ. ಜೊತೆಗೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಂಡು, ಎಷ್ಟು ಕ್ವಾಂಟಿಟಿ ಬೇಕು ಅಂದರೆ ನಾವು ಒಂದು ಬಟ್ ಬೌಲು ಆರ್ ಒಂದು ಬಟ್ಲು ಎಷ್ಟು ಮಾಡ್ಕೋತೀವೋ ಅಷ್ಟು ಹಾಕೋತಾ ಇದ್ದೀನಿ ನಾನಿಲ್ಲಿ. ಈಗ ಮಕ್ಕಳಿಗೆ ನಾವು ದಿನಾ ಒಂದೊಂದು ಥರ ಮಾಡಿಕೊಟ್ರು ಅವರು ತಿನ್ನೋದಕ್ಕೆ ಹಠ ಮಾಡ್ತಾರೆ. ಇನ್ನು ಖಾಲಿ ನಾವು ರಾಗಿ ಸರಿ ಜೊತೆಗೆ ಈ ಮಲ್ಟಿಗ್ರೇನ್ ಏನೇನು ಮಾಡ್ಕೊಂಡಿರ್ತೀವಿ ಅದನ್ನೇ ತಿನ್ನಿಸ್ತಾ ಇದ್ರೆ ತಿಂತಾರಾ ಇಲ್ಲ. ಅದಕ್ಕೆ ನಾನು ಹಾಗಾಗಿ ಏನಾದರೂ ಡಿಫ್ರೆಂಟ್ ಟ್ರೈ ಮಾಡೋಣ ಅಂತ ಎಲ್ಲ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಬೆಲ್ಲ ಮತ್ತು ತುಪ್ಪ, ಅದಕ್ಕೆ ಸ್ವಲ್ಪ ಒಂದು ಚಿಟಿಕೆ ಉಪ್ಪು ಸಹ ಹಾಕ್ಕೋಬೇಕು ನಾವು, ಮಕ್ಕಳಿಗೆ ಉಪ್ಪಿನ ಟೇಸ್ಟು ಕೂಡ ಗೊತ್ತಾಗಬೇಕು. ಎಲ್ಲ ಹಾಕ್ಕೊಂಡು ಫುಲ್ಲು ಅದು ಚೆನ್ನಾಗಿ ಬಾಯ್ಲ್ ಆಗೋ ತನಕ ಮಾ ಕುದಿಸ್ಕೊತಾ ಇದ್ದೀನಿ ನಾನಿಲ್ಲಿ. ಇನ್ನು ನಾವು ಇದಕ್ಕೆ ಪ್ಯೂರಿ ಸಹ ಆ್ಯಡ್ ಮಾಡ್ಬೋದು. ಆ್ಯಪಲ್ ಪ್ಯೂರಿ, ಪಪಾಯ ಪ್ಯೂರಿ, ಮರ್ಸೇಬು ಪ್ಯೂರಿ ಮತ್ತು ಮ್ಯಾಂಗೋ ಪ್ಯೂರಿ, ಇದನ್ನೆಲ್ಲ ಸ್ವಲ್ಪ ಕ್ವಾಂಟಿಟಿಯಲ್ಲಿ ನಾವು ಫೈನಲ್ ಟಚ್ಚಲ್ಲೇ ಆ್ಯಡ್ ಮಾಡಿಕೊಂಡು ಸ್ವಲ್ಪ ಬಿಸಿ ಮಾಡ್ಕೊಂಡು ತಿನ್ನಿಸಿದ್ರೆ ಮಕ್ಕಳು ಇಷ್ಟಪಟ್ಟು ತಿಂತಾರೆ. ನಮ್ಮ ಪುಟಾಣಿಗೆ ನಾನು ಇದೇ ಥರ ಮಾಡಿಕೊಡ್ತಾ ಇರ್ತೀನಿ. ಅಂದರೆ ಯಾವುದಾದ್ರೂ ಅವ್ನಿಗೆ ಏನು ಇಷ್ಟನೋ ಅದನ್ನು ಮಾಡಿಕೊಡ್ತಾ ಇರ್ತೀನಿ. ಬಟ್ ಹಂಗೂ ತಿನ್ನಲ್ಲ, ಅರ್ಧ ಪ್ಲೇಟ್ ಅರ್ಧ ಬೌಲ್ ತಿಂತಾನೆ, ಇನ್ನು ಕಾಲು ಪರ್ಸೆಂಟ್ ನಾವು ಬಲವಂತ ಮಾಡಿ ತಿನ್ನಿಸ್ಬೇಕು. ಕೊನೆಯದಾಗಿ ಸ್ವಲ್ಪ ಅಂತೂ ಮಿಕ್ಸೇ ಮಿಗಿಸ್ತಾನೆ. ಮಕ್ಕಳಿಗೆ ಊಟ ಮಾಡಿಸೋದಂತೂ ಒಂದು ದೊಡ್ಡ ಕೆಲಸ. ಇನ್ನು ಈ ವಿಡಿಯೋದಲ್ಲಿ ವಿತ್ ಪ್ರೂಫು ನನ್ನ ಹೇರ್ ಕೇರ್ಗೆ ಸಂಬಂಧಪಟ್ಟಾಗೆ ಡೀಟೇಲ್ಸ್ ಕೊಟ್ಟಿದ್ದೀನಿ. ಬಟ್ ಎಷ್ಟೋ ಜನ ಇರ್ತಾರೆ ಡಿಮೋಟಿವೇಟ್ ಮಾಡೋದಕ್ಕೆ. ಒಂದು ಪ್ರೊಫೆಷ್ನಲ್ ಆಗಿ ನಾವು ಏನೋ ಮಾಡ್ತಾ ಇದ್ದೀವಿ ಅಂದರೆ ಎಲ್ಲರೂ ಕೂಡ ಒಳ್ಳೆ ಥರ ತಗೊಳಲ್ಲ, ಅವ್ರಿಗೆ ಏನು ಅನಿಸುತ್ತೆ ಆ ರೀತಿ ಹೇಳ್ತಾರೆ. ಬಟ್ ಅದಕ್ಕೆಲ್ಲ ನಾವು ತಲೆ ಕೆಡಿಸ್ಕೋಬಾರ್ದು. ನಮ್ಮ ಹತ್ರ ಉತ್ತರ ಕರೆಕ್ಟಾಗಿದ್ದು ನಾವು ಕರೆಕ್ಟು ಒಂದು ರೂಟಲ್ಲಿ ಹೋಗ್ತಾ ಇದ್ದೀವಿ ಅಂದರೆ ಯಾವುದಕ್ಕೂ ನಾವು ತಲೆ ಕೆಡಿಸ್ಕೋಬಾರ್ದು. ಒಂದು ಒಳ್ಳೆ ಕಾಲ ಬಂದೇ ಬರುತ್ತೆ. ನಾವು ನಮ್ಮ ಕರಿಯರ್ನ ನೋಡಿಕೊಂಡು ಮುಂದೆ ಹೋಗಬೇಕು. ಇನ್ನು ನನ್ನ ಸಬ್ಸ್ಕ್ರೈಬರ್ಸ್ಗೆ ಕೊರಿಯರ್ ಹೋಗಿ ತಲುಪಿದೆ, ಅವರಂತೂ ಖುಷಿಯಿಂದ ಮೆಸೇಜ್ ಮಾಡಿದ್ದಾರೆ, ಫ್ರೀಯಾಗಿ ಯಾರೂ ಕೊಡಲ್ಲ ಸಿಸ್ಟರ್, ಅಂಥದ್ರಲ್ಲಿ ನೀವು ಕೊಟ್ಟಿದ್ದೀರಾ, ತುಂಬ thank you ಅಂತ ಹೇಳಿದ್ದಾರೆ. ನನಗಂತೂ ಎಷ್ಟು ಖುಷಿ ಆಯಿತು ಅಂದರೆ ಇದಕ್ಕಿಂತ ಇನ್ನೇನು ಬೇಕು. ಸಬ್ಸ್ಕ್ರೈಬರ್ಸಿಂದನೇ ಇವತ್ತು ವಿಡಿಯೋ ನೋಡ್ತಾ ಇರೋದು, ವ್ಯೂಸ್ ಹೋಗ್ತಾ ಇರೋದು. ಸೊ ಸಬ್ಸ್ಕ್ರೈಬರ್ಸ್ಗೆ ಇನ್ನಷ್ಟು ಆಫರ್ ಸಿಗ್ತಾ ಇರುತ್ತೆ. ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬರ್ಸ್ ಇದ್ದೀರಾ, ಖಂಡಿತವಾಗ್ಲೂ ಒಳ್ಳೆ ಆಫರ್ ನಿಮಗೂ ಸಿಗುತ್ತೆ.